ಸ್ನೇಹಿತರೆ, ನಾನಿಂದು ಕಾರವಾರದ ಮೀನು ಮಾರ್ಕೆಟಲ್ಲಿ ಇದ್ದೇನೆ, ಫಿಶ್ ಮಾರ್ಕೆಟಲ್ಲಿ. ಬನ್ನಿ, ಒಂದು ಸಣ್ಣ ವಿಡಿಯೋ ಮಾಡ್ತೀನಿ, ನೋಡೋಣ ಬನ್ನಿ. ಸ್ನೇಹಿತರೆ, ಇದು ನೋಡು, ಅಂಜಲ್ ಅಂತ ಹೇಳ್ತಾರೆ, ಸುರ್ಮೈ ಅದು. ಅದ್ರ ಪಕ್ಕದಲ್ಲಿ ರಿಬ್ಬನ್ ಫಿಶ್. ಇದಕ್ಕೆ ಕನ್ನಡದಲ್ಲಿ ಎಂತ ಅಂತ ಹೇಳ್ತಾರೆ ಇದಕ್ಕೆ?
ರಿಬ್ಬನ್ ಫಿಶ್ ಅಲ್ಲ ಅದು, ಕರ್ಲಿ ಕರ್ಲಿ.
ಕರ್ಲಿ, ಕರ್ಲಿ. ನೋಡಿ ಇಲ್ಲಿ, ಇದು ಯಾವ ಮೀನಿದೆ ಮೇಡಮ್ ಇದು?
ಪೇಡಿ.
ಹಾ, ಪೇಡಿ, ಪೇಡಿ. ಅದ್ರ ಪಕ್ಕದಲ್ಲಿ ಇಸ್ವಾಣ ಇದೆ. ಇದು ನೋಡಿ, ಫ್ರೆಶ್ Bangude. ಒಳ್ಳೆ ತೆಪ್ಪಳ ಹಾಕಿ ಇದು ಮಾಡಿದ್ರೆ, ಪದಾರ್ಥ ಮಾಡಿದ್ರೆ ಒಳ್ಳೆ ಆಗ್ತದೆ. ಇದೆಲ್ಲ ಕಾರವಾರದಲ್ಲೇ ಕ್ಯಾಚ್ ಆಗಿದ್ದು. ಇದು ನೋಡಿ, ಇದು ಸಾರ್ಡಿನ್.
ತಾರ್ಲಿ ತಾರ್ಲಿ.
ಇದಕ್ಕೆ ಕನ್ನಡದಲ್ಲಿ ತರ್ಲಿ ಅಂತ ಹೇಳ್ತಾರೆ ಇಲ್ಲಿನ ಭಾಷೆಯಲ್ಲಿ.
ತೋರೆ ತೋರೆ.
ಮಂಗಳೂರಿನಲ್ಲಿ ಬೂತಾಯಿ ಅಂತ ಹೇಳ್ತಾರೆ. ಇದು ನೋಡಿ, ಸೀ ಕ್ರ್ಯಾಬ್. ಇದಕ್ಕೆ ಜಾಲಿ ಅಂತ ಹೇಳ್ತಾರೆ, ಜಾಲಿ.
ಜಾಲಿ ಜಾಲಿ.
ಇದು ಕೂಡ Bangude.
ಬಾಂಗ್ಡ. ಸುಂಟ ಸಟ್ಲಿ ಸಟ್ಲಿ.
ಇದು ಕೆಂಪು ಸೀಗಡಿ ಶೆಟ್ಲಿ. ಇದು ದೊಡ್ಡ ಸುರ್ಮೈ ಅಂಜಲ್.
ಲಪ್ಪೋ ಬಂಗಡೆ.
ಅದ್ರ ಪಕ್ಕದಲ್ಲಿ ಲೆಪ್ಪೋ, ಅದು ಸಣ್ಣ ಬೂತಾಯಿ, ಸಾರ್ಡಿನ್.
ಅದು ಮಿಸ್ ಕಾಲ್ ನೋಡ್ರಿ.
ಇದು ಮಧ್ಯಾಹ್ನದ ಸಮಯ. ಇದು ನೋಡಿ ತರ್ಲಿ. ಇದಕ್ಕೆ ಎಂತ ಮೀನು ಅಂತ ಹೇಳ್ತಾರೆ?
ಗೊಬ್ರೆ ಗೊಬ್ರೆ.
ಗೊಬ್ಬರ. ಅದು ಮೋಸ್ಟ್ಲಿ ಮುರು ಅಂತ ಕಾಣ್ತದೆ. ಮೂರು. Bangude ತುಂಬ ಫ್ರೆಶ್ ಆಗಿದೆ. ಇದು ಶೆಲ್ ಫಿಶ್. ಇದಕ್ಕೆ ಮರ್ವಾಯಿ ಅಂತ ಹೇಳ್ತಾರೆ. ಇಲ್ಲಿ ಇದಕ್ಕೆ ಅಂತ ಹೇಳ್ತೀರಾ?
ನಾವು
ಕಪ್ಪೆ ಚಿಪ್ಪು, ತಿಸ್ರೆ.
ಹೇಳ್ತಾರೆ.
ನೋಡಿ, ನಾನಾ ನಮೂನೆ ಇದು. ಇದು ಶಾರ್ಕಿನ ಬೇಬಿ ಶಾರ್ಕ್. ಇದಕ್ಕೆ ಇಲ್ಲಿ ಮೋಸ್ಟ್ಲಿ ಮೋರಿ ಅಂತ ಕರೀತಾರೆ ಅಲ್ವಾ?
ಹೌದು, ಮೂರಿನ ಕರೀತಾರೆ.
ಮೋರಿ.
ಶಾರ್ಕ್ ಶಾರ್ಕ್.
ಇದು ನೋಡಿ, ಬುಟ್ಟಿ ತುಂಬಾ ಫ್ರೆಶ್ Bangude.
ನೋಡಿ, ಏಡಿ ಏಡಿ.
ಹಾ, ಜಾಲಿ. ಇದು ತಿಸ್ರೆ,
ಎಲ್ಲಿಂದ ಬಂದಾರ ನೀವು?
ಸೀ ಕ್ರ್ಯಾಬ್ಸ್ ಅಗೇನ್. ಇದು ನೋಡಿ, ಬಿಳಿ ಬಣ್ಣದ ಸಿಗಡಿ. ಈ ಕಡೆ ಕೆಂಪು ಬಣ್ಣದ್ದು. ಎಲ್ಲ ಸಮುದ್ರದಲ್ಲ ಇದು.
ಹೌದು.
ಇದು ಒಂದು ಪಾಲಿಗೆ ಎಷ್ಟು ರೇಟ್ ಅಮ್ಮ?
ಇದಕ್ಕೆ 200.
200 ರೂಪಾಯಿ ಅಂತ ಒಂದು ಪಾಲಿಗೆ.
ಇದು 50.
ಇದು ಕರ್ಲಿ ಅಲ್ವಾ ಇದು?
ಇದು ಬುಗ್ಡೆ ಬುಗ್ಡೆ.
ಇದಕ್ಕೆ ಎಂತ ಹೇಳ್ತಾರೆ?
ನಿಂತಪ್ಪ ನೀ ನಾಯಕ ನಿಂತಪ್ಪ ನೀನು ಅಲ್ಲೇ
ಇದು ದೊಡ್ಡ ದೊಡ್ಡ Bangude ನೋಡಿ, ಫ್ರೆಶ್ ಇದೆ ಇದು.
ನಾ ಏನ್ ಹೇಳ್ತೀನಿ, ಅಲ್ಲಿ ಬಿಡ್ತಿ ಆದ್ರೆ ಕೇಳಕ್ಕಲ್ಲ, ಬೇಡ, ಇಲ್ಲೇ ಹೋಗ್ತಿ, ಇಲ್ಲೇ ಹೋಗ್ತಿ.
ಮೇಡಮ್, ಇದ್ರ ಹೆಸರೇನು?
ರಾಣೆ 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 ಮೀನು.
ಹಾ, ರಾಣಿ ಮೀನು. ಕಲರ್ ಕೆಂಪಿದೆ. ಇದು ನೋಡಿ, ಬೇಬಿ ಇಸ್ವಣ, ಸಣ್ಣ ಸಣ್ಣ ಮರಿ ಅದ್ರದ್ದು ಅಲ್ವಾ? ಇಸ್ವಣದ ಮರಿ ಅಲ್ವಾ ಇದು? ಎಲ್ಲ ಫ್ರೆಶ್ ಇದೆ. ಇದು ತುಂಬಾ ಫ್ರೆಶ್ ಇದೆ ನೋಡಿ. ಸಾರ್ಡಿನ್. ಇದ್ರ ಹೆಸರು ಎಂತದಮ್ಮ?
ಅದು ಮೀನು ಬೇಡಿ ಬೇಡಿ.
ಹಾ, ಪೇಡಿ ಪೇಡಿ. ಓ, ಇದು ತುಂಬಾ ಇದಿದೆ ನೋಡಿ. ಇದು ಅಡೈ ಮೀನು, ಸೌಂದಳೆ ಅಂತ ಹೇಳ್ತಾರೆ. Very tasty fish. ದೊಡ್ಡ ಸೈಜಿನ ಪ್ರಾನ್ಸ್. ಇದು ಏರಿಯಾ ಇದು.
ಏರಿ ಏರಿ ಅಲ್ಲ, ಅದೇ.
ಇಲ್ಲ, ಏರಿಯಾ ಇಲ್ಲ. ಇದು ಖರ್ಚಿ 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 ಮೀನು.
ಹಾ ಹಾ,
ಯಾವುದು? ಇದು ಏಡಿ, ಇದು ದೋಡಿ, ಇದು ತರ್ಲೆ, ಇದು ದೋಡಿ,
ಇದು ನೋಡಿ. ಹಾ, ದೋಡಿ ದೋಡಿ ಅಂತ ಹೇಳ್ತಾರೆ. ದೋಡಿ.
ಅದು ಓಡಿ.
ಇದು ಬುಗುಡೆ,
ಇದು ರಾಣೆ ರಾಣೆ ಇದು.
ಅದು ರಾಣಿ, ಇದು ಏಡಿ, ಅದು ತರ್ಲೆ.
ತರ್ಲೇದೋಯ್ನಿ ಸಂಬರ ಪನ್ನಾಸ ಮೀನಿ ಮಾಡ್ದ ನಮ್ಗಲ್ಲ.
ನೋಡಿ, ತುಂಬಾ ಫ್ರೆಶ್ Bangude ಇದೆ, ಬುಟ್ಟಿ ತುಂಬಾ. ನೋಡಿ, ಫ್ರೆಶ್ ತರಕಾರಿ, ಮೂಲಂಗಿ, ಇದು ಹರಿವೆ ಸೊಪ್ಪು, ಕೆಂಪು ಆಮೇಲೆ ಹಸಿರು, ಅಲ್ಲಿ ಮೆಂತೆ ಸೊಪ್ಪು. ಇದು ಮೀನು ಮಾರ್ಕೆಟ್ ಹೊರಗಡೆನೆ.